Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಾವು ಸಾಲು ಮರದ ತಿಮ್ಮಕ್ಕನ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ತಿಮ್ಮಕ್ಕ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಜೀವನದ ಬಗ್ಗೆ ನಾವು ಒಂದು ಚಿಕ್ಕ ಮಾಹಿತಿಯೊಂದಿಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಸಾಲು ಮರದ ತಿಮ್ಮಕ್ಕ ಅಂತ ಅಂತಲೇ ಹೆಸರುವಾಸಿಯಾಗಿದ್ದಾರೆ. ವೃಕ್ಷ ಮಾತೆ ಎಂದು ಕೂಡ ಅವರು ಕರೀತಾರೆ. ಅವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕುಂಚಗಲ್ಲು ಗ್ರಾಮದಲ್ಲಿ ಜನನವಾಗ್ತಾರೆ. ಅವರ ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಾಂಬ. ಚಿಕ್ಕ ವಯಸ್ಸಿನಲ್ಲಿ ಆರ್ಥಿಕ ಸಮಸ್ಯೆಯಿಂದಾಗಿ ವಿದ್ಯಾಭ್ಯಾಸ ಮಾಡಲು ಆಗಲಿಲ್ಲ. ಹಾಗೆ ಅವರ ಅವರು ಕೂಡ ಅವರ ಮದುವೆ ಕೂಡ ಚಿಕ್ಕಯ್ಯ ಅನ್ನೋ ಅವರೊಂದಿಗೆ ಮ ವಿವಾಹ ಕೂಡ ಆಗ್ತಾರೆ. ಅವರಿಗೆ ಮದುವೆ ಆದ ನಂತರ ಮಕ್ಕಳಿಲ್ಲದ ಕಾರಣ, ಆಗಿನ ಕಾಲದಲ್ಲಿ ಮಕ್ಕಳಿಲ್ಲ ಅಂದ್ರೇ ಅದು ತುಂಬ ನೋವಿನ ಸಂಗತಿ. ಹಾಗೆ ಅವ್ರ ಮಕ್ಕಳಿಲ್ಲ ಕಾರಣ ಇದರಿಂದ ಹೊರಬರಲು ಅವರು ಒಂದು ಕೆಲಸವನ್ನು ಕೂಡ ಕೈಗೊಳ್ತಾರೆ. ಅದು ಸಸಿಗಳನ್ನು ನೆಡುವುದು. ಈ ಆಲದ ಮರದ ಸಸಿಗಳನ್ನು ಹೆದ್ದಾರಿ ಒಟ್ಟಾರೆ ಇನ್ನೂರ ಎಂಬತ್ತೈದು ಆಲದ ಮರಗಳನ್ನು ಹಾಕಿದ್ದಾರೆ. ನಾಲ್ಕೂವರೆ ಕಿಲೋಮೀಟರ್ ಹುಲಿಕಲ್ ಮತ್ತು ಕುದೂರು ಗ್ರಾಮ ಹೆದ್ದಾರಿಯಲ್ಲಿ ಅವರು ಕೂಡ ಇದನ್ನು ಹಾಕಿದ್ದಾರೆ. ಈ ಆಲದ ಮರದ ಗೆ ಸಸಿಗಳನ್ನು ನೆಡೋದಕ್ಕೆ ಅದಕ್ಕೆ ಗೊಬ್ಬರ, ನೀರು, ಮತ್ತು ಈ ಜಾನುವಾರುಗಳಿಂದ ಅದನ್ನು ಕೀಟನಾಶಕ ಇವೆಲ್ಲ ಖರ್ಚುಗಳನ್ನು ಕೂಡ ಅವರ ಪತಿಯ ದುಡಿಮೆಯಿಂದನೇ ಅವರು ತಗೊಂಡು ಅದನ್ನು ಸಸಿಗಳನ್ನು ರಕ್ಷಿಸುತ್ತಾ ಬರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರ ಪತಿಯು ಕೂಡ ನಿಧನ ಆಗ್ತಾರೆ. ಇದುವರೆಗೂ ಅವರು ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ವಿವಿಧ ಮರಗಳನ್ನು ಕೂಡ ಹಾಕಿದ್ದಾರೆ. ಅವರಿಗೆ ಈ ಸೇವೆಯಿಂದ ಕೂಡ ಅವರಿಗೆ ಸಾಲು ಮರದ ತಿಮ್ಮಕ್ಕ ಎಂದೇ ಹೆಸರು ಬಂತು. ಇದು ಸಾಮಾನ್ಯ ಅಸಾಮಾನ್ಯ ಕೊಡುಗೆಯನ್ನು ಗುರುತಿಸಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಈ ಸೇವೆಯನ್ನು ಮೆಚ್ಚಿ ಡಾಕ್ಟರೇಟ್ ಪದವಿ ಕೂಡ ಕೊಟ್ಟಿದ್ದಾರೆ. ಅವರ ಜೀವನ ಅವಧಿಯಲ್ಲಿ ಇಪ್ಪತ್ತೆರಡು ಪ್ರಮುಖ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಇದರ ಜೊತೆಗೆ ಸಮಾಜ ಸೇವೆ ಕೂಡ ಮಾಡುತ್ತಿದ್ದರು. ಅವರಿಗೆ ಪರಿಸರ ಜ್ಞಾನ ಈಗಿನ ಮಕ್ಕಳಿಗೆ ಮಾರ್ಗದರ್ಶನವಾಗಲಿ ಎಂದು ಈ ವಿಡಿಯೋನ ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲಿ ಎಲ್ಲಿ ಸ್ಕಿಪ್ ಮಾಡ್ದಿರ ಫುಲ್ ನೋಡಿರ್ತೀರಲ್ವ ಫ್ರೆಂಡ್ಸ್. Thank you.